ಇಂದು ದೇಶಾದ್ಯಂತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಆಚರಿಸಲಾಗ್ತಾ ಇದ್ದು, ಹಾಗೆ ಇಂದು ಹೊಸದುರ್ಗ ಪಟ್ಟಣದ ತಾಲೂಕು ಕಚೇರಿಯಲ್ಲಿ ತಹಶೀಲ್ದಾರ್ ಪಟ್ಟರಾಜಗೌಡ ಅವರ ನೇತೃತ್ವದಲ್ಲಿ ಬೆಳಿಗ್ಗೆ ಹನ್ನೊಂದು ಮೂವತ್ತರ ಸಮಯಕ್ಕೆ ಈ ಜಯಂತಿಯನ್ನ ಆಚರಿಸಲಾಗಿದೆ. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಮತ್ತು ಬಾಬು ಜಗಜ್ಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳು ಭಾಗವಹಿಸುವ ಮೂಲಕ ಅರ್ಪಿಸಿದ್ದಾರೆ.
ನೋಡಪ್ಪ, ನಂದೇ ಹಾಕ್ಬೇಕು, ಯಾರ್ದು ಮುಖ್ಯ ಅಲ್ಲ ನನಗೆ. ಸುಮ್ಮನೆ.
ಈ ಒಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿ ಬಗ್ಗೆ ಮಾತನಾಡಿದ ತಹಶೀಲ್ದಾರ್ ಪಟ್ಟರಾಜಗೌಡ, ನಮ್ಮ ದೇಶದ ಸಂವಿಧಾನದ ಬಗ್ಗೆ ಪ್ರತಿಯೊಬ್ಬರು ಹೆಮ್ಮೆ ಪಡಬೇಕು. ಅಲ್ಲದೆ ಇವತ್ತಿನ ಇಂತಹ ಚುನಾವಣೆಗಳನ್ನ ಈ ಮಟ್ಟದಲ್ಲಿ ಪಾರದರ್ಶಕವಾಗಿ ನಾವೇನಾದರೂ ಮಾಡೋದಕ್ಕೆ ಸಾಧ್ಯ ಆಗ್ತಿದೆ ಅನ್ನೋದಾದ್ರೆ ಅದಕ್ಕೆ ನೇರವಾಗಿ ಕಾರಣ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು. ಹಾಗಾಗಿ ಚುನಾವಣೆಯ ನೀತಿ ಸಂಹಿತೆ ಜಾರಿ ಇರೋ ಕಾರಣ ಸರಳವಾಗಿ ಆಚರಿಸಲಾಗ್ತಿದೆ. ಮುಂದಿನ ದಿನಗಳಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡುವಂತಹ ಕೆಲಸಗಳನ್ನ ಮಾಡಲಾಗ್ತದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತೆರಡನೇ ಜನ್ಮ ದಿನೋತ್ಸವವನ್ನು ನಾವು ಇವತ್ತು ತಾಲೂಕು ಆಡಳಿತದ ಕಡೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ದಲಿತ ಸಂಘಟನೆಗಳ ಸಹಕಾರ ಮತ್ತು ತಾಲೂಕು ಆಡಳಿತದ ಎಲ್ಲ ಇಲಾಖೆಗಳ ಸಹಕಾರದೊಂದಿಗೆ ಆಚರಣೆಯನ್ನು ಮಾಡಿದ್ದೇವೆ. ಚುನಾವಣೆಯ ನೀತಿ ಸಂಹಿತೆ ಜಾರಿಯಲ್ಲಿದ್ದ ಹಿನ್ನೆಲೆಯಲ್ಲಿ ಸಂಕ್ಷಿಪ್ತ ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ದೇವೆ. ಆದರೂ ಸಾಕಷ್ಟು ಸಂಖ್ಯೆಯಲ್ಲಿ ಎಲ್ಲ ಸಂಘಟನೆಗಳ ಮತ್ತು ವಿವಿಧ ಇಲಾಖೆಗಳ ಅಧಿಕಾರಿಗಳು ಆಗಮಿಸಿ ಕಾರ್ಯಕ್ರಮವನ್ನು ತೃಪ್ತಿದಾಯಕ ಅನ್ನೋ ರೀತಿಯಲ್ಲಿ ನಾವು ಕಾರ್ಯಕ್ರಮವನ್ನು ಮಾತಾಡಿ ಮಾಡಿದ್ದೇವೆ. ಮುಂದೆ ಬರುವಂತಹ ದಿನಗಳಲ್ಲಿ ನೀತಿ ಸಂಹಿತೆ ಇಲ್ಲದೇ ಇದ್ದಂಥ ಪಕ್ಷದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ರಾ ನಮ್ಮ ತಾಲೂಕು ಮಟ್ಟದ ಅತ್ಯಂತ ದೊಡ್ಡ ಕಾರ್ಯಕ್ರಮವನ್ನು ಮಾಡೋದಕ್ಕೆ ನಾವು ಯೋಜನೆಯನ್ನು ಹಾಕ್ಕೊಳ್ತೀವಿ. ಮುಂದಿನ ವರ್ಷ ಆ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೇನೆ. ಸಹಕರಿಸಿದಂತಹ ಎಲ್ಲ ದಲಿತ ಮುಖಂಡರುಗಳಿಗೆ ಮತ್ತು ವಿವಿಧ ಸಮಾಜದ ಮುಖಂಡರುಗಳಿಗೆ ಮತ್ತು ಅಧಿಕಾರಿಗಳಿಗೆ ಧನ್ಯವಾದವನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಅಂಬೇಡ್ಕರ್ ಇವತ್ತಿನ ಯುವಕರಿಗೆ ಆದರ್ಶ, ಅವರ ಆದರ್ಶಗಳ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಂಬೇಡ್ಕರ್ ಅದೊಂದು ಶಕ್ತಿ, ಅದು ಜ್ಞಾನದ ಶಕ್ತಿ. ಪ್ರಪಂಚದಲ್ಲಿ ಬಹುಶಃ ಭಾರತ ಪುಣ್ಯವಂತ ದೇಶ. ಅಂಬೇಡ್ಕರ್ ಭಾರತದಲ್ಲಿ ಹುಟ್ಟಿದ್ರು ಅಂತ ಹೇಳೋದಕ್ಕೆ ನಮಗೆ ಹೆಮ್ಮೆ ಅನಿಸ್ಬೇಕು. ಜೊತೆಗೆ ನಾವು ಅತ್ಯಂತ ಪುಣ್ಯವಂತರು. ಅಂಬೇಡ್ಕರ್ ಅಂತ, ಗಾಂಧಿ ಅಂತ ದಿ ಪುಣ್ಯಾತ್ಮರು ನಮ್ಮ ದೇಶದಲ್ಲಿ ಹುಟ್ಟಿದರು ಅನ್ನುವಂಥದ್ದು ನಮ್ಮ ಭಾಗ್ಯ. ಸೊ ಇಂಥ ಸಂದರ್ಭದಲ್ಲಿ ಅವರು ಎಷ್ಟೇ ಕಷ್ಟ, ಬಡತನ, ಒಂದು ಆ ಅಸ್ಪೃಶ್ಯತೆ ಎಂಥದ್ದು ಇದ್ದರೂ ಕೂಡ ಮುಂಬರೋದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡಿದರು. ಇವತ್ತು ದೇಶ ಸದೃಢವಾಗಿ ನಿಂತ್ಕೊಂಡಿದೆ. ನಮಗೇನಾದರೂ ಒಂದು ದಾರಿದೀಪವಾಗಿ ಸಂವಿಧಾನವನ್ನು ಬರೆದುಕೊಟ್ಟಿದ್ದಾರೆ ಅಂತಂದರೆ ಅಂಬೇಡ್ಕರ್ ಅವರ ಮಹಾನ್ ಶಕ್ತಿ, ಜ್ಞಾನದ ಸಂಕೇತವಾಗಿರುವಂತಹ ವಿಶ್ವ ಜ್ಞಾನದ ದಿನ ಅಂತಲೂ ಕೂಡ ಈ ಅಂಬೇಡ್ಕರ್ ಅವರ ಜಯಂತಿಯನ್ನು ನಾವು ಹೇಳ್ತೇವೆ. ಹಾಗೆಯೇ ನಮ್ಮ ಯುವಕರು ಇದನ್ನೆಲ್ಲ ಮನಗಂಡು, ಅಂದರೆ ನನ್ನ ಸೇರ್ಕೊಂಡು ಅಂಬೇಡ್ಕರ್ ಅವ್ರನ್ನ ಕೇವಲ ಫೋಟೋಕ್ಕೋಸ್ಕರ ಸೀಮಿತಗೊಳಿಸ್ತೇನೆ ಅಥವಾ ಯಾವುದೋ ಒಂದು ಸಂಘಟನೆಗೋಸ್ಕರ ಸೀಮಿತಗೊಳಿಸ್ತೇನೆ. ಅವರು ಒಂದು ಜ್ಞಾನದ ಸಂಕೇತ. ಎಲ್ರಿಗೂ ನಾವು ಹೆಜ್ಜೆ ಇಡಬೇಕಾದ್ರೆ, ಭಾರತದಲ್ಲಿ ಹೆಜ್ಜೆ ಹೆಜ್ಜೆ ಇಡಬೇಕಾದ್ರೂ ಸಂವಿಧಾನವನ್ನು ಅನುಸರಿಸ್ತೇವೆ. ಅದನ್ನು ನಮಗೆ ಕೊಟ್ಟಿದ್ದಾರೆ. ಆ ಪುಣ್ಯಾತ್ಮ ಯಾವತ್ತೂ ದೇವ್ರನ್ನ ನಾವು ನೆನ್ಪು ಮಾಡ್ಕೊಳ್ತೀವಿ, ಶಿವ ಪಾರ್ವತಿ ಅಥವಾ ಇನ್ಯಾವುದೋ ದೇವ್ರುಗಳನ್ನ ನಾವು ಹೆಂಗೆ ನೆನ್ಪು ಮಾಡ್ಕೊಳ್ತೀವೋ ಆ ಲೆವೆಲ್ಲಿಗೆ ಭಾರತಕ್ಕೆ ಅವರು ಅದ್ ಆದರ್ಶ ಪುರುಷ ಅಂತ ಹೇಳಿ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಇವತ್ತು ಭಾರತದ ಪ್ರಜಾಪ್ರಭುತ್ವದಲ್ಲಿ ಮತದಾನ ಅನ್ನೋ ಪ್ರಕ್ರಿಯೆಯನ್ನ ತಂದವರೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಈಗ ಮತದಾನದ ಸಮಯದಲ್ಲಿ ಕೂಡ ಇದೆ, ಅಂದ್ರೆ ವಿಧಾನಸಭಾ ಚುನಾವಣೆ ಹತ್ರದಲ್ಲಿದ್ದೀವಿ. ಈ ಮೂಲಕ ಸಾರ್ವಜನಿಕರಿಗೆ ಮತದಾನ ಎಂಬುದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಹೇಳ್ತೀನಿ.
ಸಂವಿಧಾನದಲ್ಲಿ ಚುನಾವಣೆಯನ್ನು ಹೀಗೆ ನಡೆಸಬೇಕು ಅನ್ನುವಂಥ ಒಂದು ನಿಯಮವನ್ನು ಸ ಅಂಬೇಡ್ಕರ್ ಅವರು ಮಾಡಿದ್ದಾರೆ, ರಚನೆಯನ್ನು ಮಾಡಿದ್ದಾರೆ. ಯಾವತ್ತೂ ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಅನ್ನಿಸ್ಕೊಳ್ತೋ ಅವತ್ತಿನಿಂದ ಈ ದೇಶ ಯಾವತ್ತೂ ಜೀವಂತವಾಗಿರ್ತದೋ ಅಲ್ಲಿವರೆಗೂ ಕೂಡ ಭಾರತೀಯ ಮತದಾನದ ಪದ್ಧತಿ ಅಂಬೇಡ್ಕರ್ ಅವರ ಕಲ್ಪನೆಯಂತೆ ನಡೀತದೆ. ಇವತ್ತು ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ. ಅಂದರೆ ಕಾಲಕ್ಕೆ ತಕ್ಕಂತೆ ಒಂದಿಷ್ಟು ಬದಲಾವಣೆಗಳ ಮುಖಾಂತರ ಚುನಾವಣೆಯನ್ನು ನಡೆಸುವಂಥ ನಿಯಮಗಳನ್ನು ತಿದ್ದುಪಡಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋಗುವಂಥದ್ದು ಅಂಬೇಡ್ಕರ್ ಅವರ ಆಸೆ ಅಥವಾ ಉದ್ದೇಶ ಅಥವಾ ಧ್ಯೇಯ ಏನಿತ್ತು ಅದರ ಮುಖೇನ ಅದರ ಪರಿಣಾಮದಿಂದ ನಮಗೆ ನಮ್ಮ ಇವತ್ತಿನ ಚುನಾವಣೆ ಅತ್ಯಂತ ಯಾವುದೇ ರೀತಿಯಲ್ಲಿ ಅನುಮಾನ ಬಾರದ ರೀತಿಯಲ್ಲಿ ಅತ್ಯಂತ ಪಾರದರ್ಶಕವಾಗಿ ನಡೀತಾ ಇದೆ ಅನ್ನುವಂಥದ್ದನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ಜಗಜೀವನ್ ರಾವ್ರವರು ಹಸಿರು ಕ್ರಾಂತಿ ಹರಿಕಾರ ಅಂತ ಹೇಳ್ತಾರೆ. ಈ ಇವರ ಆದರ್ಶಗಳು ಇಡೀ ವಿಶ್ವಕ್ಕೆ ಒಂದು ಮಾದರಿ ಅಂತ. ಅಂತ ಒಂದು ಹಸಿರು ಕ್ರಾಂತಿ ಹರಿಕಾರನ್ನ ನೇತಾರ ನೇತೃತ್ವಗಳನ್ನ ಗಿಡ ಮರ ಬೆಳೆಸ್ಬೇಕಂದ್ರೆ ಅವ್ರ ಉದ್ದೇಶ. ಆದರೆ ಇವತ್ತಿನ ದಿನಮಾನಗಳಲ್ಲಿ ಇಡೀ ರಾಜ್ಯಾದ್ಯಂತ ರಾಷ್ಟ್ರೀಯ ರಾಷ್ಟ್ರ ಇದು ರಾಷ್ಟ್ರೀಯಕೃತ ಸಂಘ ಸಂಸ್ಥೆಗಳು ಕೂಡ ಅದಕ್ಕೆ ಇನ್ವಾಲ್ವ್ ಆಗಿದ್ದಾವೆ.
ದಿನಮಾನದಲ್ಲಿ
ನೀವು ಸರ್ಕಾರಿ ಅಧಿಕಾರಿಗಳು ಕೂಡ ಇದಾಗಿ ರಸ್ತೆ ಮಾಡಬೇಕು ಒಂದು ಒಂದು ಉದ್ದೇಶಕ್ಕೋಸ್ಕರ ಗಿಡ ಮರಗಳ ಸಾವಿರ ಗಿಡ ಮರಗಳ ಕರೀತಾರಲ್ಲ, ಇದು ಏ ಇದು ಇದಕ್ಕೆ ನೀವೇನು ಹೇಳ್ಬೋದು ಹೇಳ್ತೀರ?
ಉಪಪ್ರಧಾನಿಯಾಗಿದ್ದಂತಹ ನಮ್ಮ ಜಗಜೀವನ್ ರಾಮ್ರವರ ಬಾಬು ಜಗಜೀವನ್ ಜೀವನ್ ರಾಮ್ರವರ ಉದ್ದೇಶ ಹಸಿರಿನ ಮುಖಾಂತರ ಏನು ಮೂವತ್ತ್ಮೂರು ಪರ್ಸೆಂಟು ಅರಣ್ಯ ಇದ್ದಿರಬೇಕು ಅನ್ನುವಂಥ ಏನು ಉದ್ದೇಶ ಇತ್ತು, ಅದನ್ನು ಪ್ರಶ್ನೆ ಮಾಡುವಂಥ ಉದ್ದೇಶನೇ ಇಲ್ಲ, ಪ್ರಶ್ನೆ ಮಾಡುವಂಥದ್ದಕ್ಕೆ ಅವಕಾಶವೇ ಇಲ್ಲ, ಮಾಡಬೇಕು ಅಷ್ಟೇ. ಆದರೆ ಅಭಿವೃದ್ಧಿಯನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಒಂದು ಮರ ಕಡಿದ್ರೆ ಹತ್ತು ಮರವನ್ನು ಬೆಳೆಸಬೇಕು ಅನ್ನುವಂಥದ್ದು ಸರ್ಕಾರದ ಉದ್ದೇಶ ಏನಿದೆ ಅದನ್ನು ಸಫಲಗೊಳಿಸ್ಬೇಕು. ಈಗ ಯಾರು ಮಾಡ್ತಾರೆ ಅದನ್ನು? ನಾವೇ ತಾನೇ ಮಾಡ್ತಾ ಇರುವಂಥದ್ದು. ನಾವೇ ಅಂತಂದರೆ ನಾನು ಆಗದೇ ಇರ್ಬೋದು, ನನ್ನ ತರಹದ ಅನಿವಾರ್ಯಕ್ಕೆ ಇರುವಂಥ ಜಮೀನು ಬೇಕು ಅನ್ನುವಂಥ ಬಗೆರುಕು ಮುಖಾಂತರ ಸಾಗುವಳಿ ಮಾಡುವಂಥ ಜನ ಏನಿದ್ದಾರೆ, ಮರಗಿಡಗಳನ್ನ ಕಡಿದು ಹಾಳು ಮಾಡ್ತಾ ಇರುವಂಥದ್ದು, ಕೇವಲ ರಸ್ತೆ ಪಕ್ಕದಲ್ಲಿರುವಂಥ ಮರಗಳನ್ನ ಅನಿವಾರ್ಯಕ್ಕೆ ಕಡಿತಾ ಇರುವಂಥದ್ದು. ಅದನ್ನ ಕಡಿಬೇಕು ಅಂತ ಉದ್ದೇಶ ಏನು ಅಂತಂದ್ರೆ ರಸ್ತೆ ಅಗಲೀಕರಣ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಅಲ್ಲಿ ಸೈಡಿಗಿರುವಂಥ ಮರಗಳನ್ನ, ಪಕ್ಕಕ್ಕಿರುವಂಥ ಮರಗಳನ್ನ ಅನಿವಾರ್ಯವಾಗಿ ಕಡಿತಲೆ ಮಾಡ್ತಾ ಇದ್ದಾರೆ. ಅವರಿಗೆ ಕಂಡೀಷನ್ ಹಾಕಿನೇ ಕೊಟ್ಟಿರುವಂಥದ್ದು. ಆ ಮರಗಳ ಒಂದು ಮರದ ಬದಲಾಗಿ ಹತ್ತು ಮರಗಳನ್ನ ಬೇರೆ ಕಡೆಗೆ ಬೆಳೆಸಬೇಕು ಅನ್ನುವಂಥ ಕಂಡೀಷನ್ ಹಾಕಿ ಕೊಟ್ಟಿರುವಂಥದ್ದು.
ಆದರೆ ಕೆಲಸ ಆಗ್ತಿಲ್ವಲ್ಲ ಸರ್?
ಸೊ ಅದನ್ನು ಸರ್ಕಾರ ಈಗ ಅವರಿಗೇನು ಕಂಡೀಷನ್ ಹಾಕಿ ಪ್ರಮಾಣ ಪತ್ರ ತಗೊಂಡಿರ್ತದೆ. ಆ ಮುಖೇನ ನೀವು ಒಂದ್ಸರಿ ಬೇಕಾದರೆ ಕ್ವಶನ್ ಮಾಡಿ, ಕೋರ್ಟ್ನಲ್ಲಿ ಕ್ವಶನ್ ಮಾಡಿ ಅದನ್ನ ಅಂಥೇಳಿ ಪ್ರಾಧಿಕಾರದಲ್ಲಿ ಅದನ್ನ ಪ್ರಶ್ನೆ ಮಾಡಿದರೆ ಬಹುಶಃ ಈಡೇರ್ಬೋದು ಅಂತ ಕಾಣಿಸ್ತದೆ.
ಅಲ್ಲ, ಅದು ಈಡೇರಕ್ಕೆ ಆರು ವರ್ಷ ಬೇಕಾಗುತ್ತೆ.
ಅಲ್ಲ, ನೂರು ವರ್ಷ ಆಗಲಿ ಈಡೇರಬೇಕು ಅನ್ನೋದೇ ಉದ್ದೇಶ. ಅದನ್ನ ಪ ಒಂದು ಯೋಜನೆಯನ್ನು ಜಾರಿಗೆ ತಂದಿದೆ ಅಂತಂದರೆ
ಮಾಡ್ಬೇಕಂತಿದೆ ಸರ್, ಬಟ್ ಅದನ್ನ ಯಾರು ಪ್ರಕ್ರಿಯೆ ಮಾಡ್ತಿಲ್ವಲ್ಲ.
ನಾವು ಶುರು ಮಾಡಿದರೆ ನಿಮ್ಮ ಮುಖೇನನೇ ಶುರು ಮಾಡಲಿ ಅದನ್ನ. ಸೊ ಎಲ್ಲರೂ ಶುರು ಮಾಡ್ಬೇಕು, ಎಲ್ಲರದ್ದು ಧ್ಯೇಯ ಅದೇ ಆಗಿದ್ದಿರಬೇಕು ಅನ್ನುವಂಥದ್ದು ಶುರು ಮಾಡಿ. ಯಾವತ್ತೂ ಈ ಈ ಮಣ್ಣಿದೆಯಲ್ಲ, ಯಾವತ್ತೂ ಕೂಡ ರಿಜೆಕ್ಟ್ ಮಾಡೋದಿಲ್ಲ ಯಾವುದನ್ನು, ಎಲ್ಲದನ್ನೂ ಅಕ್ಸೆಪ್ಟ್ ಮಾಡ್ತದೆ. ಬೆಳೆಸ್ಬೇಕು ಅನ್ನೋ ತೀರ್ಮಾನ ಮಾಡ್ಕೊಂಡು ಮರ ನೆಡೋಕ್ಕೆ ಶುರು ಮಾಡಿ, ಮರ ಬೆಳೀತವೆ.
ತಾಲೂಕು ಕಚೇರಿಯಲ್ಲಿ ನಡೆದಂತಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಗೆ ಭಾಗವಹಿಸಿದಂತಹ ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರು ಮತ್ತು ಮಾದಿಗ ಸಮುದಾಯದ ಮುಖಂಡರಾಗಿರುವಂತಹ ದೇವಗಿರಿ ಮಲ್ಲಿಕಾರ್ಜುನ್ ಅವರು ಪ್ರತಿಕ್ರಿಯಿಸಿದ್ದು, ಇಂದು ನಡೆದ ಆಚರಣೆಯ ಬಗ್ಗೆ ಸಂತಸವಿದೆ. ಆದರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸರ್ವಧರ್ಮಗಳಿಗೂ ಸಮಾನತೆ ಕೊಟ್ಟಂತಹ ವ್ಯಕ್ತಿ. ಕೇವಲ ಒಂದು ಸಮುದಾಯಕ್ಕೆ ಯಾಕೆ ಸೀಮಿತ ಮಾಡ್ತಿದ್ದಾರೋ ಗೊತ್ತಿಲ್ಲ. ಅಲ್ಲದೆ ನಮ್ಮ ತಾಲೂಕಿನ ಪಟ್ಟಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಇಲ್ಲ ಅನ್ನೋದು ಮತ್ತಷ್ಟು ಖಂಡನೀಯ ಎಂಬ ತಮ್ಮ ಅಸಮಾಧಾನವನ್ನ ಈ ಮೂಲಕ ಹೊರಹಾಕಿದ್ದಾರೆ.
ನೂರ ಮೂವತ್ತೆರಡನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಇವತ್ತೇನು ತಾಲೂಕು ಕಚೇರಿಯಲ್ಲಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಏನು ಚುನಾವಣಾ ನೀತಿ ಸಮಿತಿಯ ಸಂದರ್ಭದಲ್ಲಿ ಸರಳವಾಗಿ ಅದ್ದೂರಿ ಕಾರ್ಯಕ್ರಮ ಮಾಡದಿದ್ದರೂ ಸರಳವಾಗಿ ಎಲ್ಲ ಇಲಾಖೆಯವರು ಮತ್ತು ಸಂಘ ಸಂಸ್ಥೆಯ ದಲಿತ ಮುಖಂಡರೆಲ್ಲ ಸೇರಿ ಇವತ್ತೇನು ಆಚರಣೆ ತುಂಬ ಸಂತೋಷದ ವಿಚಾರ. ಅಂಬೇಡ್ಕರ್ ಅಂದ ತಕ್ಷಣ ಒಂದು ಶಕ್ತಿ, ಈ ದೇಶಕ್ಕೆ ಒಂದು ಶಕ್ತಿ. ಇವತ್ತು ಅವರ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬರು ಬರೀ ದೀನ ದಲಿತರಲ್ಲ, ಪ್ರತಿಯೊಬ್ಬ ಜನಾಂಗದವರು ಕೂಡ ಅದನ್ನು ಮೈಗೂಡಿಸ್ಕೊಂಡ್ರೆ ಅಂಬೇಡ್ಕರ್ ಜಯಂತಿ ಮಾಡಿದ್ದಕ್ಕೂ ಸಾರ್ಥಕ ಆತ ಅಂತ ನಾನಾದರೂ ಕೂಡ ಭಾವಿಸ್ತೀನಿ. ಇದ್ರ ಜೊತೆಗೆ ಅವರ ಈ ಒಂದು ಏನು ಈ ಚುನಾವಣೆಯ ಸಂದರ್ಭದಲ್ಲಿ ಇವತ್ತು ಮಹಿಳೆಯರಿಗೆ ವಿಶೇಷವಾಗಿ ಇವತ್ತು ಮತದಾನ ಮಾಡುವಂಥ ಹಕ್ಕುಗಳನ್ನು ಕೊಟ್ಟಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರು. ಅದನ್ನು ಮನಗಂಡು ಇವತ್ತೇನು ವಿಧಾನಸಭಾ ಚುನಾವಣೆಯಲ್ಲಿ ಇವತ್ತು ಎಲ್ಲರೂ ಒಬ್ಬ ಒಬ್ಬ ಅರ್ಹ ಅಭ್ಯರ್ಥಿಗಳು ಮತದಾನ ಮಾಡೋ ಮುಖಾಂತರ ಒಳ್ಳೆಯದಾಗಲಿ ಅಂತ ಹೇಳ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಇವತ್ತೇನು ಇವತ್ತು ತಾಲೂಕು ಕಚೇರಿಯಲ್ಲಿ ಜಯಂತಿಯನ್ನು ಆಚರಣೆ ಮಾಡಿದರೆ ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ, ದೇಶಕ್ಕೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಸರಿ, ಖುಷಿ ಖುಷಿ. ತಾಲೂಕಲ್ಲಿ ಅಂಬೇಡ್ಕರ್ ಪ್ರತಿಮೆ ಇಲ್ಲದನ್ನ ಸಾಕಷ್ಟು ಜನ ಅದೊಂಥರ ಹೇಳ್ತಾ ಇರ್ತಾರೆ. ನಮ್ಮ ದೇಶಕ್ಕೆ ಸಂವಿಧಾನ ತಂದುಕೊಟ್ಟಂತಹ ಅಂಬೇಡ್ಕರ್ ಪ್ರತಿಮೆನೇ ನಮ್ಮ ತಾಲೂಕಲ್ಲಿಲ್ಲ, ಅಭಿವೃದ್ಧಿ ಅಂತ ಹೇಗೆ ಸಾಗ್ತಾ ಇದೆ ಅಂತ ಒಂದಷ್ಟು ಕ್ವಶನ್ಗಳು ಉಲ್ಬಣ ಆಗ್ತಾ ಇದೆ.
ಮೇಡಮ್ ಅವರೇ, ನೀವು ಕೇಳ್ತಿರೋ ಕ್ವಶನ್ನು ತುಂಬ ವಿಷಾದನೀಯ. ಯಾಕಂದರೆ ಇವತ್ತು ನಾವು ಸುಮಾರು ಮೂವತ್ತು ವರ್ಷಗಳ ಕಾಲ ಅಂಬೇಡ್ಕರ್ ಸ್ಟ್ಯಾಚ್ಯೂ ಮಾಡ್ಬೇಕಂತ ಹೋರಾಟ ಮಾಡ್ಕೊಂತ ಬಂದ್ವಿ. ಅದಕ್ಕೆ ಸರಿಯಾಗಿ ನಮ್ಮ ಏನು ಮೇಲಧಿಕಾರಿಗಳು ಅಥವಾ ಇಲಾಖೆಯವರು ಅಥವಾ ಸಂಬಂಧಪಟ್ಟ ಜನಪ್ರತಿನಿಧಿಗಳು, ಈ ತಾಲೂಕಿನ ಜನಪ್ರತಿನಿಧಿಗಳು ಅದಕ್ಕೆ ಸ್ಪಂದಿಸಿಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ನಾವು ಸುಮಾರು ಸಭೆಗಳಲ್ಲಿ ಅಂಬೇಡ್ಕರ್ ಜಯಂತಿ ಸಾಮಾನ್ಯ ಸಭೆಯಲ್ಲಿ, ವಿಶೇಷ ಸಭೆಗಳಲ್ಲಿ ಸ್ಟ್ಯಾಚ್ಯೂ ಮಾಡಲೇಬೇಕಂತಂತ ಸುಮಾರು ಪುರಸಭೆಯಲ್ಲಿ ನಾವು ಸುಮಾರು ಸಾರಿ ರೆಗ್ಯುಲೇಷನ್ ಪಾಸ್ ಮಾಡಿ ಡಿ ಸಿ ಅವರು ಕಳಿಸಿದ್ವಿ. ಅದು ಕೂಡ ಅವರು ರಿಜೆಕ್ಟ್ ಮಾಡಿ ಕಳಿಸಿದ್ದಾರೆ. ಯಾಕಂದರೆ ರಾಷ್ಟ್ರ ನಾಯಕನ ಪ್ರತಿಮೆ ಮಾಡಲಿಕ್ಕೆ ಅದಕ್ಕೆ ಸೆಕ್ಯೂರಿಟಿ ಕೊಡೋಕ್ಕಾಗಲ್ಲ, ಸರ್ಕಾರ ಸೆಕ್ಯೂರಿಟಿ ಕೊಡೋಕ್ಕಾಗಲ್ಲ ಅಂತ ಹೇಳಿ ಉದ್ದೇಶದಿಂದ ಅದನ್ನು ರಿಜೆಕ್ಟ್ ಮಾಡಿ ಕಳಿಸಿದ್ದಾರೆ. ಅದು ವಿಷಾದನೀಯ. ಯಾಕಂದರೆ ಸುಮಾರು ಎಲ್ಲ ತಾಲೂಕುಗಳು ಅಂಬೇಡ್ಕರ್ ಸ್ಟ್ಯಾಚ್ಯೂ ಇದೆ, ನಮ್ಮ ತಾಲೂಕಲ್ಲಿ ಆಗ್ಬೇಕಂತ ನಮ್ಮ ಒತ್ತಾಸೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಜನಪ್ರತಿನಿಧಿ ಇರ್ಬೋದು, ಇಲಾಖೆಯವರು ಇರ್ಬೋದು, ಸೇರಿ ಒಂದು ಇಲ್ಲೇ ಟಿ ಬಿ ಸರ್ಕಲ್ ಒಂದು ಉತ್ತಮವಾದ ಬೃಹದಾಕಾರದ ಪ್ರತಿಮೆಯನ್ನು ಮಾಡಬೇಕು ಅಂತ ನಮ್ಮ ನಾವಾದರೂ ಕೂಡ ಕೇಳ್ಕೊಳ್ತಾ ಒಳ್ಳೇದಾಗಲಿ. ಮುಂದಿನ ದಿನಗಳು ಬರ್ತಕ್ಕಂಥ ದಿನಗಳು ಅಂಬೇಡ್ಕರ್ ಸ್ಟ್ಯಾಚ್ಯೂ ಮಾಡಲಿ ಅಂತ ಜನಪ್ರತಿನಿಧಿಗಳು ಕೇಳ್ಕೊಳ್ತಾ, ಅಧಿಕಾರಿಗಳು ಕೇಳ್ಕೊಂತ ಕೇಳ್ತಾ ಇದ್ದೀನಿ.
ಇನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇಡೀ ದೇಶಕ್ಕೆ ಸಂವಿಧಾನ ಕೊಟ್ಟವರು, ಪ್ರತಿಯೊಂದು ಕಮ್ಯುನಿಟಿ ಕೂಡ ಹೌದು. ಆದ್ರೆ ಕೇವಲ ಅದು ಎಸ್ ಸಿ ಸಮುದಾಯನವರು ಮಾತ್ರ ಇದನ್ನ ಸಂಭ್ರಮ ಮಾಡ್ತಾರೆ. ಇದ್ರ ಬಗ್ಗೆ ಎಷ್ಟು ವಿಷಾದನೀಯ ಇದೆ ಸರ್?
ನೂರಕ್ಕೂ ನೂರು ವಿಷಾದನೀಯ. ಅಂಬೇಡ್ಕರ್ ಅಂದ ತಕ್ಷಣ ದಲಿತರು ಅಸ್ಪೃಶ್ಯರು ಆಚರಣೆ ಮಾಡ್ಬೇಕಂತಂತ ಹಿಂದಿನಿಂದ ನಡ್ಕೊಂಡು ಬಂದೆ. ಬಟ್ ಅದು ಅಂಬೇಡ್ಕರ್ ಅಂದ ತಕ್ಷಣ ಒಂದು ಸೀಮೆ, ಒಂದು ಜಾತಿಗೆ, ಕೆಳಜಾತಿಗೆ ಸೀಮಿತ ಅಲ್ಲ, ಪ್ರತಿಯೊಬ್ಬ ಜಾತಿಗೂ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾದಂಥ ವ್ಯಕ್ತಿ. ಅದನ್ನು ನಾನು ಭಾರಿ ವಿಷ ವಿಷಾದ ವ್ಯಕ್ತಪಡಿಸ್ತೀನಿ. ಬರೀ ದಲಿತರ ಅಂತ ದಲಿತರು ಮತ್ತು ಅಸ್ಪೃಶ್ಯರು ಆಚರಣೆ ಮಾಡೋದು ನಾನು ಯಾವುದೇ ಕಾರಣಕ್ಕೂ ಇದಕ್ಕೆ ಒಪ್ಪೋದಿಲ್ಲ. ಎಲ್ಲ ಸೇರಿ ಅವರ ನಾಯಕನನ್ನು ಒಪ್ಕೋಬೇಕು, ಮುಂದಿನ ದಿನಗಳಲ್ಲಿ ಅದನ್ನು ಆಗ್ಬೇಕಂತ ನಾನು ಒತ್ತಾಯ ಮಾಡ್ತೀನಿ ಮುಂದೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಭಾರತೀಯ ಬೌದ್ಧ ಮಹಾಸಭಾ ಜಿಲ್ಲಾ ಸಂಘದ ಕಾರ್ಯದರ್ಶಿ ಕರಿಯಪ್ಪ ಅವರು ಪ್ರತಿಕ್ರಿಯಿಸಿದ್ದು, ನಮ್ಮ ದೇಶದ ಸುವ್ಯವಸ್ಥೆಯ ಮುನ್ನುಡಿ ಬರೆದಂತಹ ಮಹನೀಯರ ದಿನ ಈ ದಿನವನ್ನ ತಾಲೂಕು ಆಡಳಿತ ಸರಳವಾಗಿ ಆಚರಣೆ ಮಾಡಿದೆ. ಆದರೆ ಕೇವಲ ಸರ್ಕಾರಿ ಕಚೇರಿಗೆ ಅಥವಾ ಯಾವುದೋ ಒಂದು ಸಮುದಾಯಕ್ಕೆ ಸೀಮಿತವಾಗದೆ ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರು ಆಚರಣೆ ಮಾಡುವಂತಾಗಬೇಕು. ಜೊತೆಗೆ ನಮ್ಮ ತಾಲೂಕಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಬೇಕೆಂಬ ತಮ್ಮ ಮನವಿಯನ್ನು ಕೂಡ ಇದೇ ಸಂದರ್ಭದಲ್ಲಿ ಪ್ರಸ್ತಾಪಿಸಿದ್ದಾರೆ.
ಪ್ರಬುದ್ಧ ಸೇನೆ ಅನ್ನೋ ಒಂದು ಸೇನೆ ಕಟ್ಟಿದ್ದೀರಾ, ಇಡೀ ರಾಜ್ಯಾದ್ಯಂತ ಓಡಾಡ್ತಾ ಇರ್ತೀರಾ.
ಹಾಂ ಹೌದು
ಸಾಕಷ್ಟು ನೀವು ಅನ್ಯಾಯ ಮತ್ತೆ ಏನು ದಬ್ಬಾಳಿಕೆ ಆಗಿರುತ್ತೆ ಅಲ್ಲಿ ನಿಮ್ಮ ಒಂದು ಪ್ರತಿಮುಖ ನಾವು ನೋಡ್ತಾ ಇರ್ತೀವಿ. ಈ ಸಂದರ್ಭದಲ್ಲಿ ಅದಕ್ಕೆ ನಮ್ಮ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಧ್ವನಿ ಎತ್ತಿದ್ದಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ.
ಹೌದು.
ಅವರ ದಿನಾಚರಣೆ ಇವತ್ತಾಗ್ತಾ ಇದೆ. ಎಷ್ಟು ನಿಮಗೆ ಸಂಭ್ರಮ ಇದೆಯಾ ಅಥವಾ ವಿಷಾದನೀಯ ಇದೆಯಾ ಈ ಸಂದರ್ಭದಲ್ಲಿ?
ಈ ಸಂದರ್ಭದಲ್ಲಿ ಅಂತ ಹೇಳಿದ್ ಮೇಡಮ್ರೆ, ಈಗ ಆಲ್ರೆಡಿ ನೀತಿ ಸಂಹಿತೆ ಜಾರಿ ಇದೆ. ಸಾಂಕೇತಿಕವಾಗಿ ಮಾಡ್ಬೇಕಂತೇಳಿ ಸರ್ಕಾರದಿಂದ ಆರ್ಡರ್ ಈಗ ಮಾನ್ಯ ಅಧ್ಯಕ್ಷರಾದಂಥ ರಾಷ್ಟ್ರೀಯ ಹಬ್ಬಗಳ ಸಮಿತಿ ಅಧ್ಯಕ್ಷರಾದಂಥ ತಹಶೀಲ್ದಾರ್ ನೇತೃತ್ವದಲ್ಲಿ ಸಿಂಪಲ್ಲಾಗಿ ಇಲ್ಲಿ ಆಚರಣೆ ಮಾಡ್ತಾಯಿದ್ವಿ. ಅದು ಅದ್ದೂರಿಯಾಗಿ ಮಾಡ್ಬೇಕಂತೇಳಿ ನಮ್ಮ ಹತ್ರ ಪ್ಲ್ಯಾನ್ ಇತ್ತು, ಬಟ್ ನಡೆಯೋಕ್ಕಾಗಲ್ಲ ಈಗ. ಆಮೇಲೆ ಇನ್ನೊಂದು ವಿಷಾದನೀಯ ಅಂತಂದರೆ ಸ್ಟ್ಯಾಚ್ಯೂ ಒಂದಿಲ್ಲ. ಅದನ್ನು ಬೆಳಗ್ಗೆ ಸಾಹೇಬ್ರ ಹತ್ರ ಮಾತಾಡಿದ್ದೀನಿ. ಅದು ಅಮೆಂಡ್ಮೆಂಟ್ ಅಂದರೆ ನಡವಳಿ ಸಹಿತ ಆಗಿದೆ. ಅದು ಅವರು ಸಹಿತ ತರಿಸ್ಕೊಂಡು ನೋಡಿದ್ದಾರೆ. ನೋಡಿರಿ, ನಮಗೆ ಇನ್ನೂ ಅದು ಸರಿಯಾಗಿ ಗೊತ್ತಿಲ್ಲ, ಸಾಹೇಬರು ತರಿಸ್ಕೊಂಡು ನೋಡಿದ್ದಾರೆ. ಇದು ನಾನು ಹೋಗೋದ್ರೊಳಗೆ ಇಲ್ಲ ಈ ವರ್ಷದೊಳಗೆ ದಯವಿಟ್ಟು ನಾನು ನಾನು ಮಾಡಿಕೊಡ್ತೀನಿ ಅಂತೇಳಿ ಬೆಳಗ್ಗೆ ಭರವಸೆ ಕೊಟ್ಟವರು. ನಮ್ಮ ಅಂಬೇಡ್ಕರ್ ವೃತ್ತದಲ್ಲಿ ಸಹಿತ ಬಂದು ಅಲ್ಲಿ ಹಾರ ಹಾಕಿ ಇದು ಮಾಡಿದರು. ಅವರು ಭರವಸೆ ಕೊಟ್ಟಿದ್ದಾರೆ, ಬೇಗ ಆಗಲಿ ಅಂತೇಳ್ಬಿಟ್ಟು ನಾವು ಬೇಕಾದ್ರೆ ಹಾರೈಸ್ತೀವಿ ಅವ್ರಿಗೆ ಸ್ಟ್ಯಾಚುನ.
ಇತ್ತೀಚೆಗೆ ಅಂಬೇಡ್ಕರ್ ಜಯಂತಿ ಅಂದ್ರೆ ಕೇವಲ ಸರ್ಕಾರಿ ಕಚೇರಿ ಮಾತ್ರ ಸೀಮಿತ ಆಗ್ತಾ ಇದೆ ಅಥವಾ ಕೆಲವು ಸಮುದಾಯಗಳಿಗೆ ಮಾತ್ರ ಸೀಮಿತ ಆಗ್ತಿದೆ. ಆದ್ರೆ ಅಂಬೇಡ್ಕರ್ ಸಂವಿಧಾನ ಮಾತ್ರ ಪ್ರತಿಯೊಂದು ಕಮ್ಯುನಿಟಿಗೂ ಸೀಮಿತವಾದದ್ದು.
ಹೌದು ಮೇಡಮ್ ಅವರೇ, ಅವ್ರು ಬರ್ದಿದ್ದಾರಲ್ಲ, ಈ ಸಂವಿಧಾನದಡಿಯಲ್ಲಿ ಪ್ರತಿಯೊಬ್ಬರು ಇದ್ದಾರೆ, ಅದು ಕಟ್ಟ ಕಡೆಯ ವ್ಯಕ್ತಿಗೂ ಸಹಿತ ತಲುಪಬೇಕಂತೇಳಿ ಬಾಬಾ ಸಾಹೇಬರು ಬರ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬರೇ ಅಂಬೇಡ್ಕರ್ ಏನಕ್ಕಪ್ಪ ಅಂದರೆ ನೋಡಿ, ಮೀಸಲು ಪಡೆಯೋದಕ್ಕೆ ಅಂಬೇಡ್ಕರ್ ಫೋಟೋ ಇಡ್ತಾರೆ, ಸತ್ಯಾಗ್ರಹ ಮಾಡ್ತಾರೆ. ಇದು ತಪ್ಪು. ಇದು ಎಲ್ರಿಗೂ ಸಹಿತ ಸೀಮಿತನೇ ಅಂಬೇಡ್ಕರು. ಬರೇ ಅಸ್ಪೃಶ್ಯರು, ದಲಿತರು ಇವ್ರಿಗೆ ಮಾತ್ರ ಸೀಮಿತ ಅಲ್ಲ, ಮತ್ತು ಪ್ರತಿಭಟನೆಗಳಿಗೆ ಮಾತ್ರ ಸೀಮಿತ ಆಗಿದ್ದಾರೆ. ಮೈಗೆ ಅಳವಡಿಸ್ಕೊಂಡವರು ಯಾರೂ ಇಲ್ಲ, ಆ ರೀತಿ ಆಗ್ಬಿಟ್ಟಿದೆ ನೋಡಿರಿ. ಬೇರೆ ಬೇರೆ ಎಲ್ಲ ಪ್ರತಿಭಟನೆ ಮಾಡ್ತಾರೆ, ನಾವು ನಿಮಗೆ ಎಸ್ ಟಿ ಬೇಕು, ಎಸ್ ಸಿ ಬೇಕು, ಆಮೇಲೆ ನಮಗೆ ಅದು ಬೇಕು ಇದು ಬೇಕು ಅಂತೇಳಿ ಹೋರಾಟ ಮಾಡ್ತಾರೆ, ಅಂಬೇಡ್ಕರ್ ಫೋಟೋ ಇಡ್ತಾರೆ. ಅವ್ರ ಜಯಂತಿಗಳು ಬಂದ ಮಾತ್ರ ಮರೆಯಾಗ್ಬಿಡ್ತಾರೆ. ನಮಗೆ ಅದೇ ವಿಷಾದನೀಯ. ಇಷ್ಟು ದಿವಸ ಸ್ಟ್ರೈಕ್ ಮಾಡಿದ್ರಲ್ಲ, ಎಲ್ಲೋದ್ರು, ಯಾರು ಆಚರಣೆ ಮಾಡಿದ್ದಾರೆ? ಬರೇ ಒಂದು ಜಾತಿಗೆ ಮಾತ್ರ ಸೀಮಿತ ಆಗಿದ್ದಾರೆ ಅಂಬೇಡ್ಕರ್ ಅಂತೇಳಿ ನಮಗೆ ವಿಷಾದನೀಯ ಆಗ್ತಾಯಿದೆ ಮೇಡಮ್ ಅವರಿದು.
ಒಟ್ಟಾರೆ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತೆರಡನೇ ಜನ್ಮ ದಿನಾಚರಣೆಯನ್ನ ಮತ್ತು ಬಾಬು ಜಗಜ್ಜೀವನ್ ರಾಮ್ ಅವರ ಜನ್ಮ ದಿನಾಚರಣೆಯನ್ನ ತಾಲೂಕು ಕಚೇರಿಯಲ್ಲಿ ಆಚರಿಸಿದ್ದು, ಈ ಸಂದರ್ಭದಲ್ಲಿ ಮಾದಿಗ ಸಮುದಾಯದ ಮುಖಂಡರುಗಳು ಕೂಡ ಭಾಗವಹಿಸಿದ ಹಿನ್ನೆಲೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಇಲ್ಲ ಅನ್ನೋ ನೋವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಸರ್ಕಾರ ಗಮನ ಹರಿಸಿ ಸಂವಿಧಾನ ಶಿಲ್ಪಿಗೆ ನಮ್ಮ ಪಟ್ಟಣದಲ್ಲಿ ಪ್ರತಿಮೆ ನಿರ್ಮಾಣ ಮಾಡುವ ಮೂಲಕ ಗೌರವಿಸಬೇಕಾಗಿ ಕೇಳಿಕೊಂಡಿದ್ದಾರೆ. ಕ್ಯಾಮರಾಮ್ಯಾನ್ ಲೋಕೇಶ್ ಜೊತೆ ಕಾವೇರಿ, NEWSTIMES ಸುದ್ದಿವಾಹಿನಿ.